ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಚಲನಚಿತ್ರ ನಿರ್ಮಾಪಕರಾದ ಶ್ರೀ ಜಾಕಿರ್ ಅವರು ರಂಜಾನ್ ಹಬ್ಬದ ಪ್ರಯುಕ್ತ ಸಫೀನಾ ಪ್ಲಾಜಾದಲ್ಲಿ ಇಫ್ತಾರ್ ಸ್ನೇಹಕೂಟವನ್ನ ಆಯೋಜನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಶ್ರೀ ರೂಪೇಶ್ ರಾಜಣ್ಣನವರು, ಶ್ರೀ ಅಸ್ಲಾಂ ರವರು, ನಟಿ ರಾಗಿಣಿ ದ್ವಿವೇದಿ, ನಟಿ ತನುಷಾರವರು, ಶ್ರೀ ಸತೀಶ್ ರವರು, ಚಿತ್ರ ಸಾಹಿತಿ ಶ್ರೀ ನಾಗೇಂದ್ರ ಪ್ರಸಾದ್, ಇನ್ನು ಅನೇಕ ಕಲಾವಿದರು, ಗಣ್ಯರು ಈ ಸ್ನೇಹಕೂಟದಲ್ಲಿ ಭಾಗಿಯಾಗಿದ್ರು.
ಹಾಂ, ರೆಡಿ.
ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. ಇವತ್ತು ಜಾಕೀರ್ ಅವರು ಇಫ್ತಿಯಾರ್ ಪಾರ್ಟಿನ ಒಂದು ನೆಕ್ಸ್ಟ್ ಮಟ್ಟದಲ್ಲಿ ಆರನೇ ವರ್ಷದ ಆ್ಯನಿವರ್ಸರಿ ಮಾಡ್ತಾ ಇದ್ದಾರೆ. ತುಂಬ ಜನ ಕರೆದ್ಬಿಟ್ಟು, ತುಂಬ ಸೆಲೆಬ್ರಿಟೀಸ್ನೆಲ್ಲ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಅದು ಮಟನ್ ಅಂತೂ ವಾವ್ ಅನ್ನಂಗೆ ಮಾಡಿದ್ದಾರೆ, ಮಟನ್ ಬಿರಿಯಾನಿ ಅಂತೂ. ಆ, ಇವತ್ತೆಲ್ಲ ಫುಡ್ ಎಲ್ಲ ತುಂಬ ಖುಷಿಯಿಂದ ಸವಿಸ್ಕೊಂಡು ಇವತ್ತೊಂದು ದೊಡ್ಡ ಫಂಕ್ಷನ್ ಇತ್ತು, ಅದನ್ನು ಬಿಟ್ಬಿಟ್ಟು ಇಲ್ಲಿ ಮಟನ್ ಊಟ ಬಂದಿದ್ದೀನಿ. ಎವ್ರಿ ಇಯರ್ ನಮ್ಮನ್ನ ಇನ್ವೈಟ್ ಮಾಡ್ತಾರೆ. ಇವತ್ತು ರಾಗಿಣಿ ಮೇಡಮ್ ಆಗಲಿ, ತನಿಷಾ ಮೇಡಮ್ ಆಗಲಿ, ಎಲ್ಲ ತುಂಬ ಜನ ಸೆಲೆಬ್ರಿಟೀಸ್ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಇಯರ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿ. ಆಮೇಲೆ ಇಲ್ಲಿ ಬಂದಿರೋದ್ರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ಅವ್ರು ಇದಾದರೆ ಕನ್ನಡದವರೇ ಏಯ್ಟಿ ಪರ್ಸೆಂಟ್ ಕರೆದಿದ್ದಾರೆ. ಅಂದರೆ ಕನ್ನಡದ ಅಭಿಮಾನ ಇದರಲ್ಲಿ ಅವ್ರಿಗೆ ಎತ್ತಿ ತೋರಿಸುತ್ತೆ ಅವ್ರು ಕನ್ನಡದವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ. ಆಮೇಲೆ ಒಂದು ಇಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒ- ಒಟ್ಟಿಗೆ ಗೂಡಿ ಒಂದು ಎಂಜಾಯ್ಮೆಂಟ್ ಪಾರ್ಟಿ ಅಂತಲೇ ಹೇಳ್ಬೋದು. ಆ ಥರ ಅಷ್ಟು ಖುಷಿಯಾಗಿ ಊಟನ ಸವಿದಿದ್ದೀವಿ. ಆಮೇಲೆ ಎಲ್ಲರೂ ಎಂಜಾಯ್ ಆಗಿ ತುಂಬ ವರ್ಷ ಎಲ್ಲರನ್ನೂ ಒಂದೇ ಕಡೆ ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಮಾಡಿದ್ದಾರೆ. ನೆಕ್ಸ್ಟ್ ಇಯರ್ ಇನ್ನೂ ದೊಡ್ಡ ಮಟ್ಟದಲ್ಲಿ, ಇನ್ನೂ ದೊಡ್ಡ ಜಾಗದಲ್ಲಿ ಮಾಡಲಿ ಅಂತ ಇವತ್ತು ಸಫಿನಾ ಪ್ಲಾಜಾಲಿ ಅದು ಒಂದು ಆಡಿಟೋರಿಯಂ ತೊಗೊಂಡು ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಅವ್ರ ಫ್ರೆಂಡ್ಸ್ಗೂ, ಆಮೇಲೆ ಒಬ್ಬರು ಕನ್ನಡ ಪ್ರೇಮಿ ಒಬ್ಬರು ಇದ್ದಾರೆ, ಅವ್ರ ಹೆಸರು ಗೊತ್ತಾಗಲಿಲ್ಲ, ಅವ್ರ ಜೊತೆ ಇರ್ತಾರಲ್ಲ ಸರ್ ಅವರು, ಅವರು ರೂಪೇಶ್ ರಾಜನ ಅವರು, ಆಮೇಲೆ ಇನ್ನೊಬ್ರು ಸರ್ ನಿಮ್ಮ ಕ-
ರೂಪೇಶ್ ರಾಜನ್, ಕನ್ನಡ ನಜೀರ್.
Kannada Nazeer.
Kannada Nazeer ಅವರು, ಅವರೆಲ್ಲ ನಮಗೆ ತುಂಬ ಆತ್ಮೀಯರು.
ಅಸ್ಲಂ ಅಸ್ಲಂ.
ಆ, ಅಸ್ಲಂ ಸರು ಎಲ್ಲರೂ ತುಂಬ ನಮಗೆ ತುಂಬ ಮರ್ಯಾದೆ ಕೊಟ್ಟು ಕರೆದಿದ್ದಾರೆ. ನಾನು ನನ್ನ ಮಗ ಎಲ್ಲ ಇವತ್ತು ಬಂದಿದ್ದೀವಿ. ತುಂಬ ಧನ್ಯವಾದಗಳು ಎಲ್ಲರಿಗೂ. ಎವ್ರಿ ಇಯರ್ ಹಿಂಗೆ ಕರ್ದು ಕರ್ದು ಮಟನ್ ಊಟ ಆಗ್ತಾ ಇರಲಿ. ಧನ್ಯವಾದಗಳು. ಇವ್ರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ನೀವು
ಧನ್ಯವಾದಗಳು
Super, very nice.
Sir, ನಿಮ್ಮ ಮನೆಯಲ್ಲಿ ನಾಯಿ ಇದೆ ಅಂತ ಏನು ವಿಶೇಷತೆ ಸರ್ ಇದು ನಾಯಿ?
ಸರ್. ಈಗ ನಿನ್ನೆಯಿಂದ ಒಂದು ನ್ಯೂಸ್ ನೋಡ್ತಾ ಇದ್ದೀರಾ, ವರ್ಲ್ಡಲ್ಲಿ ಬರೀ ಇಂಡಿಯಾ ಬಿಟ್ಟು ಹೊರಗಡೆನೆ ಸರ್ ಮುನ್ನೂರು ಟಿ ವಿ ಚಾನಲಲ್ಲಿ U S A, London, Russia, China, ನೀವು ಎಲ್ಲಿ.
ನಾಯಿ ಅಂದರೆ?
ಹಾಂ, ರೆಡಿ.
ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. ಇವತ್ತು ಜಾಕೀರ್ ಅವರು ಇಫ್ತಿಯಾರ್ ಪಾರ್ಟಿನ ಒಂದು ನೆಕ್ಸ್ಟ್ ಮಟ್ಟದಲ್ಲಿ ಆರನೇ ವರ್ಷದ ಆ್ಯನಿವರ್ಸರಿ ಮಾಡ್ತಾ ಇದ್ದಾರೆ. ತುಂಬ ಜನ ಕರೆದ್ಬಿಟ್ಟು, ತುಂಬ ಸೆಲೆಬ್ರಿಟೀಸ್ನೆಲ್ಲ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಅದು ಮಟನ್ ಅಂತೂ ವಾವ್ ಅನ್ನಂಗೆ ಮಾಡಿದ್ದಾರೆ, ಮಟನ್ ಬಿರಿಯಾನಿ ಅಂತೂ. ಆ, ಇವತ್ತೆಲ್ಲ ಫುಡ್ ಎಲ್ಲ ತುಂಬ ಖುಷಿಯಿಂದ ಸವಿಸ್ಕೊಂಡು ಇವತ್ತೊಂದು ದೊಡ್ಡ ಫಂಕ್ಷನ್ ಇತ್ತು, ಅದನ್ನು ಬಿಟ್ಬಿಟ್ಟು ಇಲ್ಲಿ ಮಟನ್ ಊಟ ಬಂದಿದ್ದೀನಿ. ಎವ್ರಿ ಇಯರ್ ನಮ್ಮನ್ನ ಇನ್ವೈಟ್ ಮಾಡ್ತಾರೆ. ಇವತ್ತು ರಾಗಿಣಿ ಮೇಡಮ್ ಆಗಲಿ, ತನಿಷಾ ಮೇಡಮ್ ಆಗಲಿ, ಎಲ್ಲ ತುಂಬ ಜನ ಸೆಲೆಬ್ರಿಟೀಸ್ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಇಯರ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿ. ಆಮೇಲೆ ಇಲ್ಲಿ ಬಂದಿರೋದ್ರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ಅವ್ರು ಇದಾದರೆ ಕನ್ನಡದವರೇ ಏಯ್ಟಿ ಪರ್ಸೆಂಟ್ ಕರೆದಿದ್ದಾರೆ. ಅಂದರೆ ಕನ್ನಡದ ಅಭಿಮಾನ ಇದರಲ್ಲಿ ಅವ್ರಿಗೆ ಎತ್ತಿ ತೋರಿಸುತ್ತೆ ಅವ್ರು ಕನ್ನಡದವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ. ಆಮೇಲೆ ಒಂದು ಇಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಿಗೆ ಗೂಡಿ ಒಂದು ಎಂಜಾಯ್ಮೆಂಟ್ ಪಾರ್ಟಿ ಅಂತಲೇ ಹೇಳ್ಬೋದು. ಆ ಥರ ಅಷ್ಟು ಖುಷಿಯಾಗಿ ಊಟನ ಸವಿದಿದ್ದೀವಿ. ಆಮೇಲೆ ಎಲ್ಲರೂ ಎಂಜಾಯ್ ಆಗಿ ತುಂಬ ವರ್ಷ ಎಲ್ಲರನ್ನೂ ಒಂದೇ ಕಡೆ ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಮಾಡಿದ್ದಾರೆ. ನೆಕ್ಸ್ಟ್ ಇಯರ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಜಾಗದಲ್ಲಿ ಮಾಡಲಿ ಅಂತ ಇವತ್ತು ಸಫಿನಾ ಪ್ಲಾಜಾಲಿ ಅದು ಒಂದು ಆಡಿಟೋರಿಯಂ ತೊಗೊಂಡು ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಅವ್ರ ಫ್ರೆಂಡ್ಸ್ಗೂ, ಆಮೇಲೆ ಒಬ್ಬರು ಕನ್ನಡ ಪ್ರೇಮಿ ಒಬ್ಬರು ಇದ್ದಾರೆ, ಅವ್ರ ಹೆಸರು ಗೊತ್ತಾಗಲಿಲ್ಲ, ಅವ್ರ ಜೊತೆ ಇರ್ತಾರಲ್ಲ ಸರ್ ಅವರು, ಅವರು ರೂಪೇಶ್ ರಾಜನ ಅವರು, ಆಮೇಲೆ ಇನ್ನೊಬ್ಬರು ಸರ್ ನಿಮ್ಮ ಕನ್ನಡ ನಜೀರ್ ಅವರು, ಅವರೆಲ್ಲ ನಮಗೆ ತುಂಬ ಆತ್ಮೀಯರು.
ರೂಪೇಶ್ ರಾಜನ್, ಕನ್ನಡ ನಜೀರ್, ಅಸ್ಲಂ ಅಸ್ಲಂ.
ಅಸ್ಲಂ ಸರು ಎಲ್ಲರೂ ತುಂಬ ನಮಗೆ ತುಂಬ ಮರ್ಯಾದೆ ಕೊಟ್ಟು ಕರೆದಿದ್ದಾರೆ. ನಾನು ನನ್ನ ಮಗ ಎಲ್ಲ ಇವತ್ತು ಬಂದಿದ್ದೀವಿ. ತುಂಬ ಧನ್ಯವಾದಗಳು ಎಲ್ಲರಿಗೂ. ಎವ್ರಿ ಇಯರ್ ಹಿಂಗೆ ಕರ್ದು ಕರ್ದು ಮಟನ್ ಊಟ ಆಗ್ತಾ ಇರಲಿ. ಧನ್ಯವಾದಗಳು. ಇವ್ರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ನೀವು ಸರ್ ನಿಮ್ಮ ಮನೆಯಲ್ಲಿ ನಾಯಿ ಇದೆ ಅಂತ ಏನು ವಿಶೇಷತೆ ಸರ್ ಇದು ನಾಯಿ ಬಗ್ಗೆ?
ಧನ್ಯವಾದಗಳು ಸರ್.
ನಾಯಿ ನಾಯಿ ಅಂದರೆ
ಈಗ ನಿನ್ನೆಯಿಂದ ಒಂದು ನ್ಯೂಸ್ ನೋಡ್ತಾ ಇದ್ದೀರಾ, ವರ್ಲ್ಡಲ್ಲಿ ಬರೀ ಇಂಡಿಯಾ ಬಿಟ್ಟು ಹೊರಗಡೆನೆ ಸರ್ ಮುನ್ನೂರು ಟಿ ವಿ ಚಾನಲಲ್ಲಿ U S A, London, Russia, China, ನೀವು ಎಲ್ಲಿ ಹೆಸರು ಹೇಳ್ತೀರಾ ಅಲ್ಲಿ ಮುನ್ನೂರು ಟಿ ವಿ ಚಾನಲ್ಲಿ ಐವತ್ತು ಕೋಟಿ ನಾಯಿ ಅಂತಲೇ ಇವತ್ತು ವರ್ಲ್ಡ್ ಫೇಮಸ್ ಆಗಿದೆ. ಇವತ್ತಿಗೆ ಟ್ವೆಂಟಿ ಫೋರ್ ಡೇಸ್ ಆಗಿದೆ, ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಆರುನೂರು ಟಿ ವಿ ಚಾನಲ್ ಬಂದಿದೆ. ಒಂದು ಏನೇ ಒಂದು ವಸ್ತುನ ಒಬ್ಬ ಯಾರೋ ಪ್ರಮೋಟ್ ಮಾಡಿದ್ರು ಟ್ವೆಂಟಿ ಫೋರ್ ಅವರ್ಸಲ್ಲಿ six hundred channel world wide news ಮಾಡೋಕ್ಕಾಗಲ್ಲ. ಒಂದು ಆ ಥರ ವೈರಲ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ವುಲ್ಫ್ ಡಾಗ್ ಅಂತ. ಅದನ್ನು ಇವತ್ತು ನಾನು ವರ್ಲ್ಡ್ಗೆ ಇಂಟ್ರೊಡಕ್ಷನ್ ಮಾಡಿದ್ದೀನಿ. ಅದು ನಾನೇ ಮೊದಲಿಗ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಇದು ನೆಕ್ಸ್ಟ್ ಮಟ್ಟದಲ್ಲಿ ನಾಳೆ ನಾಳಿದ್ದಲ್ಲಿ ಇನ್ನೊಂದು ಐದು ಸಾವಿರ T V channel world wide ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಏನು ಹೆಸರು
ಅಷ್ಟು ಫಾಸ್ಟಾಗಿ ಅದರದ್ದು ವೈರಲ್ ನ್ಯೂಸ್ ಆಗ್ತಾ ಇದೆ.
ಏನು ಹೆಸರು ಸರ್ ನಾಯಿದು?
ಅದು ಕ್ಯಾಡಬಮ್ಸ್ ವಕಾಮಿ ಅಂತ. ಅದು ವುಲ್ಫ್ ಡಾಗ್. ಅದು ವುಲ್ಫ್ ಕ್ರಾಸ್ ಆಗಿ ಫೈವ್ ಜನ್ರೇಷನ್ ಇದಾಗಿ ಅದು ಇವಾಗ ಹುಟ್ಟಿಸಿರೋದು. ಅದು ಫಾರಿನಲ್ಲಿ ಯು ಎಸ್ ಎ ಅಲ್ಲಿ ಒಂದು ಲೇಡಿ ಹತ್ರ ಒಂದು ನಾಲ್ಕು ಗೋಡೆ ಮಧ್ಯೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ನಾನು ತೊಗೊಂಡು ಬಂದು ಇವತ್ತು ವರ್ಲ್ಡ್ಗೆ ಅದನ್ನು ಇಂಟ್ರೊಡಕ್ಷನ್.
ಎಷ್ಟು ವರ್ಷ ಆಯಿತು ಸರ್?
ಈಗ ಏಯ್ಟ್ ಮಂತ್ಸ್ ಪಪ್ಪಿ, ನಾನು ತಂದು ತ್ರೀ ಮಂತ್ಸ್ ಆಗಿದೆ.
ಎಷ್ಟು ಕಾಸ್ಟು ಸರ್?
ಅದು ಫಿಫ್ಟಿ ಕ್ರೋರ್ ಡಾಗ್ ಸರ್.
ನಾವು ಮೂರನೇ ವರ್ಷದ ಒಂದು ಸೌಹಾರ್ದಯುತವಾದಂಥ ಇಫ್ತಾರ್ ಸ್ನೇಹ ಕೂಟಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಜಾಕೀರ್ ಅವರು, ಜೊತೆಗೆ ನಮ್ಮ ಪೂಜಾ ಅವರು, ನೆಹರು ಅಂತ ಹೇಳಿ ಅವ್ರದ್ದೇ ಆದಂಥ ಒಂದು ತಂಡದ ಮುಖಾಂತರ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಅವ್ರ ಟೀಮಿಂದ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋದು ಪ್ರತಿಯೊಬ್ಬರನ್ನು ಕರೆದು ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಿ ಸತತವಾಗಿ ಆರು ವರ್ಷದಿಂದ ಮಾಡ್ತಾ ಇದ್ದಾರೆ. ನಾನು ಮೂರು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೇನೆ. ಮೊದಲನೇ ವರ್ಷ ಬಂದಾಗಲೇ ನಾನು ಬಿಗ್ ಬಾಸ್ಗೆ ಆಯ್ಕೆ ಆಗಿದ್ದು. ಸೊ ಇಲ್ಲಿಗೆ ಬಂದ ಮೇಲೆ ಅದೇನೋ ಗೊತ್ತಿಲ್ಲ, ನಮ್ಮ ಲಕ್ಕೋ ಏನೋ ಗೊತ್ತಿಲ್ಲ, ಇಲ್ಲಿ ಬಂದಾಗಲೇ ಆಯ್ಕೆ ಆಯಿತು. ಯಾಕಂದರೆ ಇಲ್ಲಿ ಬಂದಿರೋರು ಎಲ್ಲರೂ ಸುಮಾರು ಜನ ಬಿಗ್ ಬಾಸ್ ಹೋಗಿದ್ದಾರೆ. ಅಂದ್ಬಿಟ್ಟು ಮುಂದೆ ವರ್ಷ ಎಲ್ಲರೂ ಇಲ್ಲಿಗೆ ಬರಕ್ಕೆ ಹೋಗ್ಬೇಡಿ, ಎಲ್ಲರದಲ್ಲ ಮಿನಿಮಮ್ ನಾ ಹೇಳಿದ್ದು. ಸೊ ಸ್ನೇಹಿತರೆ, ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಒಂದು ಆಗಲೇ ಒಬ್ರು ಹೇಳಿದ್ರು, ಒಂದು ಒಳ್ಳೆ ಆಕ್ಸಿಜನ್ ಸಿಗುವಂಥ ಜಾಗ ಇದು ಅಂತ ಹೇಳಿ. ಇಲ್ಲಿ ಒಂದು ಭಾವೈಕ್ಯತೆ, ಒಂದು ಪ್ರೀತಿ, ಸೌಹಾರ್ದತೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಈ ಜಾಗ ನೋಡಿದಾಗ ಈ ರೀತಿನೇ ನಮ್ಮ ಇಡೀ ಭಾರತ ಇರಬೇಕು ಅಂತ.
ನಮಸ್ಕಾರ, ಅಸ್ಸಲಾಂ ಅಲೈಕುಮ್.
ಎನಿ ಹೆಲ್ಪ್ ಮುಖಾಂತರ ನಾವು ಸ್ನೇಹಕೂಟನ ಸುಮಾರು ಒಂದು ಆರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ನಮ್ಮ ಆಫೀಸು ಒಂದು ಆಫೀಸ್ ಎನ್ವೈರ್ಮೆಂಟು ಒಂದು ಬ್ಯಾಂಗ್ ಪಾರ್ಕಿಂಗ್ ಸ್ಪೇಸ್ನಲ್ಲಿ ಮಾಡ್ತಾಯಿದ್ವಿ. ಬಟ್ ರೂಪೇಶ್ ರಾಜಣ್ಣ ಅಣ್ಣವರು ನಮ್ಗೆ ಭಾಳ ಸಪೋರ್ಟ್ ಆಗಿ ಪ್ರೀವಿಯಸ್ ಇಯರ್ ಹೊಡೆದ್ರು, ಇಲ್ಲ ಇದು ನೆಕ್ಸ್ಟ್ ಮಟ್ಟಿಗೆ ನೀವು ತೊಗೊಂಡು ಹೋಗ್ಬೇಕು ಅಂತ. ಸೊ ಅದಕ್ಕೇ ಒಂದು ಇದು ಒಂದು ಸ್ವಲ್ಪ ಒಂದು ಪ್ರಯತ್ನ. ಹಾಗಾಗಿ ನಾವು ಲಾಸ್ಟ್ ಒಂದು ಫಿಫ್ಟಿ ಪೀಪಲ್ ಹಂಡ್ರೆಡ್ ಪೀಪಲ್ನ ಗ್ಯಾದರ್ ಮಾಡ್ತಾಯಿದ್ವಿ. ಈ ಸಲ ಒಂದು ತ್ರೀ ಹಂಡ್ರೆಡ್ ಪೀಪಲ್ನ ಗ್ಯಾದರ್ ಮಾಡಿದ್ದೀವಿ. ಇದೇ ರೀತಿ ನಮ್ಮನ್ನು ಆರ್ಟಿಸ್ಟ್ ಅವರು, ಸೆಲೆಬ್ರಿಟೀಸ್ ಇರಲಿ, ಪೊಲಿಟಿಕ್ಸ್ ಅವರು ಇರಲಿ, ಎಲ್ಲ ಈ ಸಹೋದರತೆನ ಉಳ್ಸೋಕ್ಕೆ ಈ ಸ್ನೇಹಕೂಟಕ್ಕೆ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮಾಡ್ತೀವಿ. ಅದೇ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಾವು ಯಾಕೆ ಎವ್ರಿ ಟೈಮು ಬಾಲಿವುಡ್ ಇರಲಿ, ಹಾಲಿವುಡ್ ಸಣ್ಣ ಇದು ಎಕ್ಸಾಂಪಲ್ ಇರಬೇಕು, ಸ್ಯಾಂಡ್ಲ್ವುಡು ಎಕ್ಸಾಂಪಲ್ ಇರ್ಬೋದು. ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಮೂವಿ ಪ್ರೊಡ್ಯೂಸ್ ಮಾಡ್ತಾ ಇರೋದ್ರಿಂದನೂ ಈ ಸೆಲೆಬ್ರಿಟೀಸ್ನ ಒಂದು ಯೂನಿಟಿಯಾಗಿ ತೊಗೊಂಡೋಗ್ಬೇಕಂತ ಒಂದು ಪ್ರಯತ್ನ. ಆ ಯೂನಿಟಿ ಜೊತೆ ಆ ಬಿರಿಯಾನಿ ಇದೆಯಲ್ಲ, ಆ ಬಿರಿಯಾನಿ ಸ್ಪೆಷಾಲಿಟಿ ಎಲ್ಲರನ್ನ ಜೊತೆಗೆ ತೊಗೊಂಡು ಬರುತ್ತೆ. ಹಾಗಾಗಿ ಮಿಕ್ಕಿದೆಲ್ಲ ಜೊತೆಗೆ ಸೇರಿಕೊಂಡು ಎಲ್ಲ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಂಧವ್ಯವಾಗಿ ಇದೇ ರೀತಿ ಸ್ನೇಹಕೂಟನ ಸಪೋರ್ಟ್ ಮಾಡಿ ಬರ್ತಾರೆ ಅಂತ ಹೇಳ್ಕೊಂಡು ನಂಬಿಕೆ. Thank you.
Sir, ಇವತ್ತು ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಸರ್ ಇವತ್ತು?
ಮುಖ್ಯ ಅತಿಥಿಯಾಗಿ ಈ ಸಲ ಸಂತೋಷ್ ಲಾಡ್ ಸರ್ ಬಂದಿದ್ದರು. I want to thank him. ತುಂಬ ಶಾರ್ಟ್ ನೋಟಿಸ್ನಲ್ಲಿ ಸಿಕ್ಕಿದ್ರು. ನೆಕ್ಸ್ಟ್ ಬರೇ ಒಂದು ಕಾಲ್ನಲ್ಲಿ ಹೋಗಿ ಮೀಟ್ ಮಾಡಿದ ತಕ್ಷಣ ಖಂಡಿತ ಬರ್ತೀನಿ ಅಂದರು. ಅವರು ಸಂಸತ್ನಲ್ಲಿ ಇದ್ರೂ ಟೈಮ್ ಶೆಡ್ಯೂಲ್ ತೊಗೊಂಡು ಒಂದು ಫೈವ್ ಫೈವ್ ಮಿನಿಟ್ಸ್ ಬಂದು ಹೋಗ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಬಂದು ಹೋದರು. ಹಾಗಾಗಿ ನಮ್ಮ ರಾಗಿಣಿ ಬಂದರು, ಸೆಲೆಬ್ರಿಟಿ. ಹಾಗೆ
ಕನ್ನಡ ಕನ್ನಡ ಚಲನಚಿತ್ರದ ಹಲವಾರು ಬಂದಿದ್ದಾರೆ.
ಕನ್ನಡ ಚೆನ್ನ ಸುಮಾರು ಅವ್ರು ಬಂದರು. ಆಮೇಲೆ ನಮ್ಮ ಸ್ಪೆಷಲ್ ಗೆಸ್ಟ್ ಆಗಿ ನಮ್ಮ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ನಿಂದನೂ ಬಂದಿದ್ದರು. It's over all ಒಳ್ಳೆ ಸಕ್ಸಸ್ ಆಯಿತು. So thank you media team, ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ರಾಜೇಶ್ ಅಣ್ಣವರು ಹೇಳಿದಾಗೆ,
ಏ ರೂಪೇಶ್ ಅಣ್ಣವರು
ರೂಪೇಶ್ ರಾಜಣ್ಣ ಅವರು.
ರೂಪೇಶ್ ರಾಜಣ್ಣ ಅವರು ಹೇಳಿದಾಗೆ ಎಡಿಟ್ ಮಾಡ್ಕೊಳ್ಳಿ, ಭಾರತ ದೇಶದಲ್ಲೇ ಕಾಣಿಸ್ಕೊಳ್ಳೋದು ಸ್ನೇಹಕೂಟ.
ಎಡಿಟ್ ಮಾಡ್ಕೊಳ್ಳಿ. ಎಸ್,
ನಾನು ನಾರ್ತಲ್ಲೂ ಅಷ್ಟು ಗಮನ ಮಾಡಿ ನೋಡಿದ್ರೆ ಅಷ್ಟೊಂದು ಇಲ್ಲ. ನಮ್ಮ ಸೌತಲ್ಲಿ ಕರ್ನಾಟಕದಲ್ಲಿರೋ ಪ್ರೀತಿ ಮತ್ತು ಬಾಂಧವ್ಯ ಎಲ್ಲ ಹಿಂದೂ ಮುಸ್ಲಿಮ್ಸು ಕ್ರೈಸ್ತರು ಎಲ್ಲೂ ಸೇರಿ ಈ ಥರ ಒಂದು ಸ್ನೇಹಕೂಟಕ್ಕೆ ಒಂದು ದೊಡ್ಡ ಬೆಂಬಲ ಕೊಟ್ಟಿದ್ದು ನಮ್ಮ ಜಾಕೀರು. ಎಲ್ಲ ಇವರು ಚೆನ್ನಾಗಿ ಮಾಡಿದ್ಲಿ. ಇವ್ರಿಗೆ ರಂಜಾನ್ ಮುಬಾರಕ್. ಅಲ್ಲ, ಈ ರಂಜಾನ್ನಲ್ಲಿ ಇವ್ರ ಫ್ಯಾಮಿಲಿ ಚೆನ್ನಾಗಿ ಮಾಡಿದ್ಲಿ. ಯಾಕಂದರೆ ಇಂಥ ಒಂದು ಸ್ನೇಹಕೂಟಕ್ಕೆ ಎಲ್ಲರಿಗೂ ಸಭೆ ಸೇರಿಸಿ ಎಲ್ರಿಗೂ ಕೂಡ್ಸಿದಾರಲ್ಲ, ಅದೊಂದು ದೊಡ್ಡ ಮಾತು. ಯಾಕಂದರೆ ಇಲ್ಲಿ ಬಂದಿರೋರು ಇಂಥ ಗಣ್ಯ ವ್ಯಕ್ತಿಗಳು ದೊಡ್ಡ ದೊಡ್ಡವರೆಲ್ಲ ಬಂದಿರೋದು, ಯಾರಿಗೂ ಟೈಮ್ ಇಲ್ಲ, ಆದರೂ ಬಂದಿದ್ದಾರೆ. Thank you very much. Thank you sir, thank you.
ಒಳ್ಳೇದಾಗ.
ಹಾಂ.
ವರ್ಲ್ಡ್ ಟ್ರಾವೆಲ್ ಮಾಡ್ತಾ ಇದ್ದೀವಿ ಜೊತೆಗೆ they're doing some amazing work and ಅವ್ರ ಅಚೀವ್ಮೆಂಟ್ಸ್
ಅಯ್ಯೋ, ಕಿರಣ್ ಟಿವಿ ನೈನ್ ಮಾಡ್ತಾವ್ರೆ.
ನಾವು ಅಪ್ರಿಸಿಯೇಷನ್ ಕೊಡಬೇಕು.
ಟಿವಿ ನೈನು.
ಕಂಪ್ನಿ ಆಗಲಿ, ಎಲ್ಲ ಕರ್ನಾಟಕದಿಂದ ಒಂದು ಕಂಪ್ನಿ ಆಗಲಿ, ರೋಡ್ಸ್ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಅಷ್ಟು ಒಳ್ಳೆ ಹೆಸರು ಮಾಡಬೇಕು ಅಂದರೆ ತುಂಬಾ ಕಷ್ಟದ ಕೆಲಸ, and not just awards and appreciation of different different genres, but social ಆಗಿ ಕೂಡ ತುಂಬ ಒಳ್ಳೆ ವರ್ಕ್ ಮಾಡ್ತಿದ್ದಾರೆ. ಅದಕ್ಕೆ ನನಗೂ ತುಂಬ ಖುಷಿ, ಹೆಮ್ಮೆ ವಿಷಯ that I'm associated with both of them. And ಇದೇ ಥರ ಈ ಒಂದು ಆಮ್, ಈ ಒಂದು ಒಳ್ಳೆ ದಿನ, ಒಂದು ಆಸ್ಪಿಷಿಯಸ್ ದಿನ, I wish them all the success. And ಇದೇ ಥರ ನಮ್ಮ ಪ್ರೀತಿ ವಿಶ್ವಾಸ ಒಟ್ಟಿಗೆ ಇರಲಿ ಒಂದು ಟೀಮ್ ಆಗಿ, ಆ್ಯಂಡ್ ನಮ್ಮ ಕಂಪನಿ ಇನ್ನೂ ಬೆಳೀಲಿ ಅಂತ.
ಸುಮಾರು ಎಷ್ಟು ವರ್ಷದಿಂದ ನೀವು ಭಾಗವಹಿಸ್ತಾ ಇದ್ದೀರಿ?
ಫಸ್ಟ್ ಇಯರ್ ಬರ್ತಾ ಇದ್ದೀನಿ. ಫಸ್ಟ್ ಇಫ್ತಾರ್ ನನ್ನ ಫಸ್ಟ್ ಟೈಮ್.
First time guest ಆಯಿತು.
ಯಾವುದು ಯಾ ಯಾವ ಮಟನ್ ಬಿರಿಯಾನಿ was amazing. And ಎಲ್ರಿಗೂ ಗೊತ್ತು, ನನಗೆ ಊಟ ಮಾಡೋಕ್ಕೂ ತುಂಬ ಇಷ್ಟ, ತಿನ್ನೋಕ್ಕೂ ಇಷ್ಟ, ತಿನ್ಸೋಕ್ಕೂ ಇಷ್ಟ. ಸೊ ಊಟ ವಿಷಯದಲ್ಲಿ ಯಾವುದು ದೇವರು is God is Somewhere it is better. Thank you so much.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.